Viewer ಇಲ್ಲ ಇಲ್ಲಿ, ವ್ಯೂ ಲಿಸ್ಟ್ ಇಲ್ಲ.
Samba Chidambara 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 Samba Chidambara.
Chidambar नाम घ्यावे,
Chidambar नाम घ्यावे,
पुढे पाऊल टाकावे, पुढे पाऊल टाकावे,
पुढे पाऊल टाकावे, पुढे पाऊल टाकावे, पुढे पाऊल टाकावे, पुढे पाऊल टाकावे.
तेने कल्याण कल्याण,
तेने कल्याण कल्याण,
तेने कल्याण कल्याण,
तेने कल्याण कल्याण.
जीव होय समाधान, जीव होय समाधान,
जीव होय समाधान, जीव होय समाधान, जीव होय समाधान, जीव होय समाधान.
सर्व मुहूर्तांचा राजा,
सर्व मुहूर्तांचा राजा,
सर्व मुहूर्तांचा राजा,
सर्व मुहूर्तांचा राजा,
स्वामी चिदंबर माझा, स्वामी चिदंबर माझा,
स्वामी चिदंबर माझा, स्वामी चिदंबर माझा, स्वामी चिदंबर माझा, स्वामी चिदंबर माझा.
म्हणे चिदंबर दासा, म्हणे चिदंबर दासा,
म्हणे चिदंबर दासा, म्हणे चिदंबर दासा.
सुख पावे अविनाश, सुख पावे अविनाश, तेने कल्याण कल्याण,
कल्याण
जीव होय समाधान, जीव होय समाधान, तेने कल्याण कल्याण, तेने कल्याण कल्याण,
ಜೀವ ಹೋಯ ಸಮಾಧಾನ, ಜೀವ ಹೋಯ ಸಮಾಧಾನ, ಶರಣೆ ಕಲ್ಯಾಣ ಕಲ್ಯಾಣ, ಶರಣೆ ಕಲ್ಯಾಣ ಕಲ್ಯಾಣ, ಶರಣೆ ಕಲ್ಯಾಣ ಕಲ್ಯಾಣ.
ಜಯ ದೇವ
ಚಿದಂಬರ
ಚಿದಂಬರ ನಮಸ್ತೆ ಅಸ್ತು ಚಿಂತಿತಾರ್ಥ ಪ್ರದಾಯಿನಿ ಔದುಂಬರ ಸದಾವಾಸ ಶಿವ ಚಿದಂಬರ ನಮೋಸ್ತುತೆ. ನಲವತ್ತಾರನೇ ವರ್ಷದ ಶೇಷಾಚಲ ದಿಂಡಿ ಕನವಳ್ಳಿ ಚಿದಂಬರ ಮಹಾಸ್ವಾಮಿಗಳೇ ಸ್ಥಾಪನಾ ಮಾಡಿದಂತಹ ಪುಣ್ಯ ಭೂಮಿಯೊಳಗ ವಸತಿ ಮಾಡಿ ಬೆಳಗ್ಗೆ ಎಲ್ಲ ತಮ್ಮ ಸ್ನಾನಾದಿಗಳನ್ನು ಮುಗಿಸ್ಕೊಂಡು, ಆನಿಕ ಮುಗಿಸ್ಕೊಂಡು, ಪಾರ್ಥಿವೇಶ್ವರ ಪೂಜಾ ಕಾಕಡಾರತಿ ಮುಗಿಸಿ ನಾವೀಗ ಬೆಳವಡಿಯ ಗ್ರಾಮದ ಹೊರಗೆ ಬಂದು ನಿಂತೇವಿ. ಬೆಳವಡಿಯ ಜನ ಬಹಳ ಆನಂದದಿಂದ ದಿಂಡಿ ಸ್ವಾಗತ ಮಾಡ್ತಾರ. ನಾವ್ ಇರೋದು ಎಷ್ಟು ತಾಸು ಇರ್ತೇವಲ್ಲ ಅಷ್ಟು ತಾಸು ಬರೀ ಅವರೆಲ್ಲಾರು, ನಾವ್ ಎಷ್ಟು ತಾಸು ಇರ್ತೇವಿ ಆ ಬೆಳವಡಿ ಒಳಗೆ ಅಷ್ಟು ತಾಸು ಬರೀ ಅವ್ರು ರಂಗೋಲಿ ಹಾಕಿರ್ತಾರ ಅನಿಸ್ತದ. ಎಷ್ಟು ನೂ ನೂರಾರು ರಂಗೋಲಿ ಹಾಕಿ ಸಂತರನ್ನ ಬರ್ಮಾಡ್ಕೊಂಡು ಯಾರು ಬಂದ್ರೆ ಇಷ್ಟು ಮಾಡ್ತಾರ ಹೇಳ್ರಿ ನೋಡು. ಯಾರು ಬೀಗರು ಬಂದ್ ಮಾಡ್ತಾರ, ಯಾರು ಒಬ್ಬ ಒಂದ್ ಕೋಟಿ ರೂಪಾಯಿ ಸಾಲ ತೆಗಿಲಿಕ್ಕೆ ಅಂದ್ರೆ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಮನಿಗೆ ಬಂದ್ರೆ ಇಷ್ಟು ಮಾಡ್ತಾರ ಇಲ್ಲ. ಆದ್ರೆ ಇದಕ್ಕೆ ಈ ಸಂತರು ಭಕ್ತರು ಈ ಚಿದಂಬರ ಸ್ವಾಮಿಯ ಒಂದು ಪರಿವಾರ ಏನದಲ್ಲ, ಈ ಪರಿವಾರದ ಅಂತಃಕರಣದ ಮುಂದೆ ಯಾವುದೂ ಸಮ ಇಲ್ಲ. ಈಗ ಹೇಳಿದ್ರು ಚಿದಂಬರ ಜೀವ ಹೋಯ ಸಮಾಧಾನ. ಯಾರಿಗೆ ಸಮಾಧಾನ ಸಿಗ್ತದಂದ್ರ ಯಾರಿಗೆ ಚಿದಂಬರ ನಾಮದೊಳಗೆ ಇರ್ತದ, ಯಾರು ಆಧ್ಯಾತ್ಮಿಕ ಸಾಧನೆಯಲ್ಲಿ ಇರ್ತಾರ, ಯಾರು ಪಾರಮಾರ್ಥಿಕ ಸಾಧನೆಯಲ್ಲೇ ಇರ್ತಾರ, ಅವ್ರ ಜೀವ ಮಾತ್ರ ಸಮಾಧಾನ ಇರ್ತದ. ಸರ್ವ ಮುಹೂರ್ತಾಚಾರಾಜ ಸ್ವಾಮಿ ಚಿದಂಬರ ಮಹಾಜ. ನಮ್ಮ ಜೀವನದಲ್ಲಿ ಎಲ್ಲಾ ಮುಹೂರ್ತಗಳನ್ನ ಫಿಕ್ಸ್ ಮಾಡೋ ಅವನ ಇದ್ದಾನ. ಅವ ಎಲ್ಲ ಗೊತ್ತದ ಅವಂಗ, ನಾ ಏನ್ ಮಾಡ್ಬೇಕು, ಏನು ಯಾರಿಗೆ ಏನ್ ಕೊಡ್ಬೇಕು ಮಾಡ್ಬೇಕು ಅಂತೇಳಿ. ಹೌದಲ್ರಿ? ಮನ್ಯಾಗ ಒಂದ್ ಕೂಸ್ ಇರ್ತದ, ಅದ ಬಂದ ಯಾವ ಹೊರಗ ಚಾಕ್ಲೇಟ್ ಮಾರ್ಲಿಕ್ ಬಂದಾರ, ಐಸ್ ಕ್ರೀಮ್ ಮಾಡ್ಲಿಕ್ ಬಂದಾರ, ಹತ್ತು ರೂಪಾಯಿ ಕೊಡು ಅಂತ ಕೇಳ್ತದ. ನಾವ ಅಲ್ಲಿ ಡಬ್ಬ್ಯಾಗ ಅದ ತಗೋ ಅಂತ ಹೇಳ್ತೀವಿ. ಆ ಹೋಗ್ತದ ಹುಡುಗ ಹತ್ತು ರೂಪಾಯಿ ತಗೋತದ, ಹೋಗ್ತದ ಐಸ್ ಕ್ರೀಮ್ ತಗೊಂಡ್ ಬರ್ತದ. ಹೌದಲ್ರಿ? ಮಾರನೇ ದಿವ್ಸ ಬರ್ತದ, ಅವ ನಾ ಅಲ್ಲಿ ಅಂಗಡಿಗೆ ಹೊಂಟೀನಿ ಚಾಕ್ಲೇಟ್ ತರ್ಲಿಕ್ಕೆ ಹತ್ತು ರೂಪಾಯಿ ಕೊಡು ಅಂತಾರ. ಅಲ್ಲಿ ಡಬ್ಬ್ಯಾಗ ಅದ ತಗೋ ಅಂತೀವಿ. ಅವ್ವ ನನಗ ಟ್ರೆಜರಿ ಚಾವಿ ಬೇಕಾಗ್ಯದ ಕೊಡು ಅಂದ್ರೆ ಕೊಡ್ತೀವೇನ್ರಿ?
ಏ ಅಲ್ಲಾದ್ರ ನೋಡಿ ತಗೊಂಡ್ ಹೋಗಿ ನಿನ್ಗೇನ್ ಬೇಕು ತಗೋ ಅಂತೇವೇನು? ಕೊಡಂಗಿಲ್ಲ. ಅದಕ್ಕೆ ಏನ್ ಕೊಡ್ಬೇಕು ಏನಂತ ಹೆಂಗ್ ತಾಯಿ ಗೊತ್ತದನೋ ಹಂಗ ಭಗವಂತ ಗೊತ್ತದ ಇವನ್ ಜೀವನದಲ್ಲಿ ಯಾವ್ದು ಅವಶ್ಯದ ಏನಿಲ್ಲ ಕೊಡೋದಂತ ಯಾವ್ದಲ್ರಿ. ಹಂಗ ಚಿದಂಬರ ಮಹಾಸ್ವಾಮಿಗಳನ್ನ ನಾವು ಸ್ಮರಣೆ ಮಾಡ್ಬೇಕು. ಚಿದಂಬರ ಮಹಾಸ್ವಾಮಿಗಳನ್ನ ಪ್ರತಿ ದಿವಸ ನಾವು ಅಹರ್ನಿಶಿ ಪ್ರಾರ್ಥನಾ ಮಾಡ್ಬೇಕು. ಇಪ್ಪತ್ನಾಲ್ಕು ತಾಸಿನ ನಮ್ಮ ಜಂಜಾಟದ ಜೀವನದಲ್ಲಿ ಸ್ವಲ್ಪವಾದ್ರೂ ನಾವು ಪಾರಮಾರ್ಥಿಕ ಜೀವನವನ್ನೇ ಮಾಡ್ತಾ ನಾವು ಜೀವನ ಸಾಗಿಸ್ಬೇಕು. ಈ ಮನುಷ್ಯ ಜನ್ಮ ಉದ್ಧಾರ ಕಡೆನೇ ನಮ್ದು ಲಕ್ಷ್ಯ ಇರ್ಬೇಕು, ಅದ್ರ ಕಡೆನೇ ನಮ್ ಚಿತ್ತ ಇರ್ಬೇಕಂತ ಹೇಳ್ತಾ ಈ ನಾವು ಪಾದಯಾತ್ರೆ ಮುಂದುವರಿಸ್ತೀವಿ. ಬೋಲಾ ಚಿದಂಬರ್ ದಾಸ್ ರಾಜಾ
ಹೋಳ್ಗಿ ಹನ್ನೊಂದು ನೂರ ನಲ್ವತ್ತು, ಟೋಟಲ್ ಎರಡು ಲಕ್ಷ ಮೂವತ್ತೈದು ಸಾವಿರ.
ಹೋಗ್ಬರ್ರಿ ಎಲ್ಲಾರು, ಹೋಗ್ಬರ್ರಿ ಎಲ್ಲ ಎಲ್ಲಾರು ಹೋಗ್ಬರ್ರಿ. ಬರ್ರಿ ವರ್ಷ ವರ್ಷ ಎಲ್ಲಾರು ಬರ್ರಿ. ಹೋಗ್ಬರ್ರಿ ಹೋಗ್ಬರ್ರಿ ಎಲ್ಲಾರು.
ದೇವದತ್ತ.
ಲೈವ್ ಇದನ್ನ ಅನಸ್ತದ ನಮಗೂ ನೀವು ಹಂಗ ಅನ್ನೋ ಮುಂದೆ.
ಸಾಂಬ ಚಿದಂಬರ.
ಸಾಂಬ ಚಿದಂಬರ,
ಹೋಗ್ಬರ್ರಿ ಹೋಗ್ಬರ್ರಿ ಎಲ್ಲಾರು ಹೋಗ್ಬರ್ರಿ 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 ಎಲ್ಲಾರು.
ಸಾಂಬ ಚಿದಂಬರ,
ಚಲೋ ಆತ್ ಎಲ್ಲಾರು ಬಂದೆಲ್ಲ ಅದು.
ಸಾಂಬ ಚಿದಂಬರ. ವ್ಯೂ ಲಿಸ್ಟ್ ಒಂದದ, ವ್ಯೂ ಲಿಸ್ಟ್ ಒಬ್ಬರು ನೋಡದ.
ಯಾರ ಯಾರೇನವ್ರು ಕೇಳಿಸ್ತದವ್ರಿಗೆ ಮತ್ತ ಹಾ.
ಯಾರು ಗೊತ್ತಿಲ್ಲ, ಒಬ್ಬರು ನೋಡದ.